ಕರ್ನಾಟಕದ ಅತ್ಯಂತ ಪ್ರತಿಷ್ಠಿತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಏಪ್ರಿಲ್ 13ನೇ ತಾರೀಕಿಗೆ ನಡೀಲಿಕ್ಕಿದೆ. ಈಗಾಗಲೇ ತುರುಸಿನ ಒಂದು ಸ್ಪರ್ಧೆ ಏರ್ಪಟ್ಟಿದೆ. ಒಂದು ಕಡೆ ಭಾನುಪ್ರಕಾಶ್ ಅವರು, ಇನ್ನೊಂದು ಕಡೆ ರಘುನಾಥ್ ಅವರು ಸ್ಪರ್ಧೆಯ ಅಧ್ಯಕ್ಷ ಸ್ಥಾನದ ಸ್ಪರ್ಧೆಯಲ್ಲಿದ್ದಾರೆ. ನಮ್ಮ ಜೊತೆ ಲಕ್ಷ್ಮೀಕಾಂತ್ ಅವರಿದ್ದಾರೆ. ಅವರು ಹಿಂದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದಂಥವರು. ಇವತ್ತು ರಘುನಾಥ್ ಅವರ ಗೆಲುವಿಗೋಸ್ಕರ ಓಡಾಟ ಮಾಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ರಘುನಾಥ್ ಅವರು ಕೊನೆಯ ಚುನಾವಣೆಯಲ್ಲಿ ಭಾಳ ಅಲ್ಪ ಮತದಿಂದ ಪರಾಭವಗೊಂಡಿದ್ದರು. ತಾವು ಕೂಡ ಆಗ ಸ್ಪರ್ಧೆಯಲ್ಲಿ ಇದ್ರಿ. ತಾವು ಈ ಬಾರಿ ಸ್ಪರ್ಧೆಯನ್ನು ಮಾಡದೆ ರಘುನಾಥ್ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೀರಿ. ಈ ಸೂಚನೆ ಏನು ಸಂದೇಶ ಕೊಡುತ್ತದೆ?
ಮೊದಲು ಪಬ್ಲಿಕ್ ಪವರ್ ಸುದ್ದಿವಾಹಿನಿಗೆ ಅಭಿನಂದನೆಗಳು. ತಾವು ಹೇಳಿದಾಗೆ ಈ ಸರಿ 2025 2035 ವರ್ಷಗಳ ಕಾಲಾವಧಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷೀಯ ಪದವಿ ಚುನಾವಣೆಗೆ ಎಲ್ಲ ತಯಾರಿ ನಡೆದಿದೆ. ತಾವು ಹೇಳಿದಾಗೆ ಹಿಂದೆ 2021ರಿಂದ 24ರವರೆಗೂ ಆ 3 ವರ್ಷಗಳ ಅವಧಿಗೆ ನಾನು ಸಹ ಚುನಾವಣೆಯ ಅಭ್ಯರ್ಥಿಯಾಗಿದ್ದೆ. ಅಂದು ತ್ರಿಕೋಣ ಸ್ಪರ್ಧೆ ಇತ್ತು. ಸನ್ಮಾನ್ಯ ಅಶೋಕ್ ಕಾರ್ನಳ್ಳಿರವರು, ಸನ್ಮಾನ್ಯ ರಘುನಾಥ್ರವರು ಹಾಗೂ ನಾನು ಆರ್ ಲಕ್ಷ್ಮೀಕಾಂತ್ ನಾನು ಸಹ ಚುನಾವಣಾ ಅಭ್ಯರ್ಥಿಯಾಗಿ ತ್ರಿಕೋಣ ಸ್ಪರ್ಧೆ ಆಯಿತು. ಅಂದಿನಿಂದ ಇಂದಿನವರೆಗೂ ಪ್ರಸ್ತುತ ಅಧ್ಯಕ್ಷರಾಗಿರತಕ್ಕಂಥ ಸನ್ಮಾನ್ಯ ಅಶೋಕ್ ಕಾರ್ನಳ್ಳಿರವರು ಈ 3.75 ವರ್ಷ ಆಡಳಿತ ನಡೆಸಿದ್ರು. ಆದರೆ ನಾವು ಅವರ ಅಪೇಕ್ಷೆಯಂತೆ, ಸನ್ಮಾನ್ಯ ಅಶೋಕ್ ಕಾರ್ನಳ್ಳಿಯವರ ಅಪೇಕ್ಷೆಯಂತೆ ನಾನಾಗಲಿ ರಘುನಾಥ್ ಆಗಲಿ ಅವರು ಹೇಳಿದಂಥ ನಮ್ಮ ಸಹಕಾರವನ್ನು, ಅವ್ರು ಹೇಳಿದಂಥ ಕೆಲಸ ಕಾರ್ಯಗಳನ್ನ, ಅವರು ಅಪೇಕ್ಷೆ ಪಟ್ಟಂಥ ನಮ್ಮ ಸಹಾಯವನ್ನು ನಾವು ಯಾವತ್ತೂ ಅಧ್ಯಕ್ಷರ ಒಂದು ಅವರು ಹೇಳಿದಂತೆ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ನಾವು ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಯಾಕೆಂದರೆ ಮಹಾಸಭಾ ನಾನು ಸುಮಾರು 35 ವರ್ಷದ ಕೆಲಸ ಮಾಡಿರೋದ್ರಿಂದ ಮಹಾಸಭಾ ನಮ್ಮ ಸಮುದಾಯದ ಮಾತೃ ಸಂಸ್ಥೆ. ಅದಕ್ಕೆ ಯಾವುದೇ ಸಂದರ್ಭದಲ್ಲಿ ಯಾರೇ ಅಪೇಕ್ಷೆ ಪಟ್ಟರೂ ಆ ಕೆಲಸ ಮಾಡ್ತಕ್ಕಂಥದ್ದು ನಂದು ಧರ್ಮ ಮತ್ತು ಕರ್ತವ್ಯ. ಆ ದೃಷ್ಟಿಯಿಂದ ಈ ಒಂದು 3.75 ವರ್ಷ ಅವರ ಆಡಳಿತವಾದಿ ಆಯಿತು. ಅದಾದ ನಂತರ ಅವರು ನನಗೆ ಇನ್ನು ಮುಂದೆ ಯಾವುದೇ ರೀತಿಯ ಅಪೇಕ್ಷೆ ಇಲ್ಲ ಅಧ್ಯಕ್ಷನಾಗಲಿಕ್ಕೆ, ಅದಕ್ಕೆ ಸಮರ್ಥ ಅಭ್ಯರ್ಥಿನ ಈ ಸರಿ ಮಹಾಸಭಾದಲ್ಲಿ ಅಧ್ಯಕ್ಷೀಯ ಪದವಿ ಮಾಡಲಿ, ಅದಕ್ಕೋಸ್ಕರ ನಾವು ನಿವೃತ್ತನಾಗ್ತಾ ಇದ್ದೇನೆ ಈ ಪದವಿಯಿಂದ ಅಂತ ಅಂದ್ಬಿಟ್ಟು ಅವ್ರು ಯಾವಾಗ ಇದನ್ನು ಚುನಾವಣೆ ಘೋಷಣೆ ಮಾಡಿದ್ರು. ಆ ಘೋಷಣೆ ಮಾಡಿದಾಗ ನಾನು ಹಿಂದೆ ಮತ್ತು ಇದೇ ರಘುನಾಥ್ರವರು ಇಬ್ಬರೂ ಸ್ಪರ್ಧೆ ಮಾಡಿದ್ದು ವ್ಯತಿರಿಕ್ತವಾಗಿತ್ತು. ನಮ್ಮ ಇಬ್ಬರ ಮತಗಳ ವಿಭಜನೆಯಿಂದ ಪ್ರಸ್ತುತ ಅಧ್ಯಕ್ಷ ಆಗಿದ್ದ ಸನ್ಮಾನ್ಯ ಅಶೋಕ್ ಕಾರ್ನಳ್ಳಿರವರು ಅವರಿಗೆ ಗೆಲುವು ಬಂದಂಥ ಎಲ್ಲ ವಿಷಯವನ್ನು ನಾವೆಲ್ಲ ತಿಳ್ಕೊಂಡೇ ಇದ್ದೀವಿ. ಆದರೆ ಈ ಒಂದು ಬಾರಿ ನಾನು ತೀರ್ಮಾನ ತೊಗೊಂಡೆ ನಮ್ಮಿಬ್ಬರ, ಏಕೆಂದರೆ ರಘುನಾಥರು ನನಗೆ ಸುಮಾರು ಒಂದು 40-45 ವರ್ಷದ ಆತ್ಮೀಯರು, ಸ್ನೇಹಿತರು ಮತ್ತು ನಮ್ಮ ಫ್ಯಾಮಿಲಿ ಒಂದು ಫ್ರೆಂಡ್ಸ್ ಇದ್ದೀವಿ. ಇದೇ ಹಿಂದಿನ 2024 ಮೇ ತಿಂಗಳಲ್ಲಿ ಇದೇ ನಮ್ಮ ಅನಿಲ್ರವರು, ನಮ್ಮ ರಾಮಚಂದ್ರವರು, ಗುಂಡಣ್ಣವರು ಹಾಗೂ ಅನೇಕ ಸ್ನೇಹಿತರು, ನಾವು ಈ ಸರಿ ಒಟ್ಟಾಗಿ ನಾವು ಹೋಗೋಣ ಸರ್, ಅದಕ್ಕೋಸ್ಕರ ರಘುನಾಥ್ರವರು ನಿಮ್ಮ ಜೊತೆ ಮಾತನಾಡಬೇಕಂತೆ, ನಾವು ಕರ್ಕೊಂಡ್ಬರ್ತೀವಿ, ಅದಕ್ಕೋಸ್ಕರ ನೀವು ಎಲ್ಲ ಒಟ್ಟಾಗೋಣ ಅಂತಂದು ರಘುನಾಥ್ರವ್ರನ್ನ ಇವ್ರು ಕರ್ಕೊಂಡು ಬಂದರು. ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಾನು ಅನ್ಕ ಅವ್ರಿಗೆ ಅವರು ನಾವು ಒಂದು ಒಡಂಬಡಿಕೆ ಬಂದು ಏನಂದರೆ, ಮಹಾಸಭಾದಲ್ಲಿ ಈ ಸರಿ ಯಾವುದೇ ರೀತಿ ಪಂಗಡ ಗುಂಪು ಆಗೋದು ಬೇಡ, ಬಹುಶಃ ಅಕಸ್ಮಾತ್ ಏನಾದರೂ ಅವಿರೋಧವಾಗಿ ಆಯ್ಕೆ ಆದರೆ ನಾನು ಒಂದು ಆ ಪದವಿನ ಅಲಂಕಾರ ಮಾಡ್ತೀನಿ, ನಿಮ್ಮ ಸಹಕಾರ ಬೇಕು ಅಂತ ಅಂದ್ಬಿಟ್ಟು ಅವ್ರು ಹೇಳಿದಾಗ ನಾನು ಯಾವುದೇ ರೀತಿ ಯೋಚನೆ ಮಾಡಿದೆ ಇಲ್ಲ ಅಂತ, ನನ್ನಿಂದ ಯಾಕೆ ಚುನಾವಣೆ ಆಗಬೇಕು, ಬೇಡ, ಅದಕ್ಕೋಸ್ಕರ ಬಹುಶಃ ಎಲ್ಲರೂ ಒಪ್ತಾರೆ ರಘುನಾಥ್ ಅವ್ರನ್ನ ಅಧ್ಯಕ್ಷನ ಮಾಡಲಿಕ್ಕೆ, ಅದಕ್ಕೋಸ್ಕರ ನಾನು ಸಹಕಾರ ಕೊಡೋಣ ಅಂತ ಅಂದ್ಬಿಟ್ಟು ಹಿಂದಿನ ವರ್ಷದಲ್ಲೇ ನಾನು ಆ ತೀರ್ಮಾನ ತೊಗೊಂಡು ಅವರಿಗೆ ಸಂಪೂರ್ಣ ಸಹಕಾರ ಕೊಟ್ಕೊಂಡು ಬಂದೆ. ಆ ನಂತರ ಚುನಾವಣೆ ಬಂತು, ಚುನಾವಣೆ ಡಿಕ್ಲೇರ್ ಮಾಡಿದ್ರು. ಚುನಾವಣೆ ಡಿಕ್ಲೇರ್ ಮಾಡಿದಾಗ ನಾವು ಬಹುಶಃ ಇದು ಯುನಾನಿಮಸ್ ಆಗಾಗ್ಬೋದು, ಅವಿರೋಧ ಆಯ್ಕೆ ಮಾಡ್ಬೋದು ಅಂಥ ಸಂದರ್ಭ ಬಂದಾಗ ರಘುನಾಥ್ರವರು ಅಧ್ಯಕ್ಷರಾಗಿ ಎಲ್ಲರೂ ಒಮ್ಮತದಿಂದ ಅದನ್ನು ಅಧ್ಯಕ್ಷ ಪದವಿಯನ್ನು ಅಲಂಕಾರ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಚುನಾವಣೆ ಬಂತು, ಅದು ಅವಿರೋಧವಾಗಿ ಆಯ್ಕೆ ಅದು ಆ ಸಂದರ್ಭ ಬರಲಿಲ್ಲ. ಅದಕ್ಕೋಸ್ಕರ ಚುನಾವಣೆ ನಾವು ಎದುರಿಸಲೇಬೇಕಾಯಿತು. ಅಂದಿನಿಂದ ಇಂದಿನವರೆಗೂ ಇಡೀ ರಾಜ್ಯದಲ್ಲಿ ನಾನು ಮತ್ತು ಹಿಂದೆ ಏನು ನಾನು ನಿಂತಂಥ ಸಂದರ್ಭದಲ್ಲಿ ನನಗೆ ಸಹಕಾರ ಮಾಡಿದಂಥ ಬೆಂಬಲಿಸಿದಂಥ ರಾಜ್ಯದ ಮುಖಂಡರುಗಳು, ನನ್ನ ಹಿತೈಷಿಗಳು, ಮತದಾರ ಬಂಧುಗಳು, ನನ್ನ ಸ್ನೇಹಿತರು ಎಲ್ಲರೂ ಸಹ ಒಂದು ತೀರ್ಮಾನಕ್ಕೆ ಬಂದ್ವಿ. ಇಲ್ಲ, ಈ ಸಾರಿ ಆಯಿತು, ರಘುನಾಥ್ರವ್ರನ್ನ ಈ ಸಾರಿ ನಾವು ಕಣಕ್ಕಿಳಿಸೋಣ, ಅವರನ್ನು ಅಧ್ಯಕ್ಷನಾಗಿ ಮಾಡಿಸಿ ನಾವೆಲ್ಲ ಒಟ್ಟಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಒಂದು ಅತ್ಯುನ್ನತವಾಗಿ, ಸೌಹಾರ್ದಯುತವಾಗಿ ಮತ್ತು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಮಹಾಸಭಾವನ್ನು ಮುನ್ನಡೆಸಿ ನಮ್ಮ ವಿಪ್ರದ ಸಮುದಾಯಕ್ಕೆ ನ್ಯಾಯವನ್ನು ಕೊಡೋಣ ಮತ್ತು ಅವರ ಕಷ್ಟ ಸುಖಗಳನ್ನು ನಾವು ಸ್ಪಂದನೆ ಮಾಡೋಣ, ಮಹಾಸಭಾವನ್ನು ಅತ್ಯಂತ ಬಲಿಷ್ಠವಾಗಿ ಮಾಡೋಣ, ಸಂಘಟಿಸಿ ಅಂತ ತೀರ್ಮಾನಕ್ಕೆ ಬಂದಿದ್ದರಿಂದ ಅವರು ನಾವು ಒಟ್ಟಾಗಿ ಇವತ್ತು ಚುನಾವಣೆ ಎದುರಿಸ್ತಾ ಇದ್ದೀವಿ. ನಮ್ಮ ಸಂಪೂರ್ಣ ಸಹಕಾರ ಸನ್ಮಾನ್ಯ ರಘುನಾಥ್ರವ್ರು ಯಾಕೆ ಬೆಂಬಲಿಸಬೇಕಾಯ್ತು ಅಂದರೆ ಅವರಲ್ಲಿ ಇರ್ತಕ್ಕಂಥ ಆ ಸೌಜನ್ಯ, ಸರಳತೆ, ಸಜ್ಜನಿಕೆ ಮತ್ತು ಆ ಒಂದು ನಿಸ್ಪೃಹತೆ, ಯಾವುದೇ ರೀತಿಯ ಸ್ವಅಪೇಕ್ಷೆ ಇಲ್ಲದಾಗೆ ಅವ್ರು ಕೆಲಸ ಮಾಡ್ತಕ್ಕಂಥ ಅಭ್ಯರ್ಥಿಯಾಗಿದ್ದಾರೆ. ಮತ್ತು ಇಡೀ ಸಮಾಜವನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ, ತ್ರಿಮತಸ್ಥರನ್ನು ಯಾವುದೇ ರೀತಿಯ ಭೇದ ಭಾವ ಇಲ್ಲದಾಗೆ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಮನೋಭಾವ ಅವ್ರಿಗಿದೆ. ಮತ್ತು ಯಾವ ಮಹಾಸಭೆಗೆ ಆರ್ಥಿಕವಾಗಿ ಸಬಲ ಆಗಬೇಕು ಮಹಾಸಭಾ, ಆ ಆರ್ಥಿಕ ದೃಷ್ಟಿಯಿಂದ ಅವರ ಹಲವಾರು ಯೋಜನೆಗಳನ್ನ ಮಾಡಿಕೊಂಡು ಇವತ್ತಿನ ದಿವಸ ಮಹಾಸಭೆಗೆ ನಾವು ಅತ್ಯಂತ ಬಲಿಷ್ಠವಾಗಿರತಕ್ಕಂಥ ತಂಡವನ್ನು ಕಟ್ಟಿಕೊಂಡು ಮಹಾಸಭಾದ ಈ 5 ವರ್ಷಗಳ ಅವಧಿಯಲ್ಲಿ ಉನ್ನತ ಮಟ್ಟಕ್ಕೆ ತೊಗೊಂಡೋಗಿ ಮತ್ತು ಇಡೀ ಗ್ರಾಮಾಂತರ ಪ್ರದೇಶದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ, ನಗರ ಮಟ್ಟದವರೆಗೂ, ರಾಜಧಾನಿ ಮಟ್ಟದವರೆಗೂ ಅಂದರೆ ನಮ್ಮ ವಿಪ್ರರಿಗೆ ಇರ್ತಕ್ಕಂಥ ಪರಿಸ್ಥಿತಿ, ಸಂಕಷ್ಟ ಮತ್ತು ಅವ್ರಿಗೆ ಏನೆಲ್ಲ ಸಹಾಯವನ್ನು ಮಾಡ್ಬೋದು ಅನ್ನತಕ್ಕಂಥ ದೂರದೃಷ್ಟಿಯನ್ನು ಈಗಾಗಲೇ ಅವರು ಪ್ರಣಾಳಿಕೆಯಲ್ಲಿ ಕೊಟ್ಟಿರೋದ್ರಿಂದ ನಾವು ಇವರು ಸೂಕ್ತವಾದ ಅಭ್ಯರ್ಥಿ ಅಂತ ಅಂದ್ಬಿಟ್ಟು ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಕೊಂಡಿದ್ದೀವಿ. ಈಗಾಗಲೇ ಇಡೀ ರಾಜ್ಯದಲ್ಲಿ ಇಬ್ಬರು ಜಂಟಿಯಾಗಿ ಪ್ರವಾಸ ಮಾಡ್ತಾಯಿದ್ದೀವಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರದಲ್ಲಿ. ಅಲ್ಲಿ ಬರ್ತಾ ಇರ್ತಕ್ಕಂಥ ಆ ಒಂದು ಸ್ಪಂದನೆ, ನಾನು ಅಭೂತಪೂರ್ವವಾಗಿರ್ತಕ್ಕಂಥ ಇವ್ರಿಗೆ ಬೆಂಬಲ ಸಿಗ್ತಾ ಇದೆ. ಯಾಕೆಂತಂದರೆ ಅವರೊಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಒಂದು ಬದಲಾವಣೆ ಬೇಕು, ಪರಿವರ್ತನೆ ಬೇಕು, ಹೊಸ ಮುಖ ಬೇಕು. ಮತ್ತು ಆ ದೃಷ್ಟಿಯಿಂದ ಯಾರು ಇಲ್ಲಿ ಸಮರ್ಥರಿದ್ದಾರೆ ಅಂತಂದಾಗ ಎಲ್ಲರೂ ಸಹ ರಘುನಾಥ್ರವ್ರನ್ನೇ ಸರ್ ನಾವು ಬೆಂಬಲ ಮಾಡಿ ಅವ್ರಿಗೆ ಅವರ ಒಂದು ಮುಖಂಡತ್ವದಲ್ಲಿ, ಅವರ ನೇತೃತ್ವದಲ್ಲಿ ಮಹಾಸಭಾದಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗಲಿ, ಅವ್ರಿಗೆ ಸಂಪೂರ್ಣವಾದ ಬೆಂಬಲ ನಾವು ಕೊಡ್ತೀವಿ. ಮತ್ತು ಎಲ್ಲರೂ ಸ್ಪಂದಿಸ್ತಕ್ಕಂಥ ಗುಣ ಅವ್ರಿಗಿದೆ ಅಂತ ಅಂದ್ಬಿಟ್ಟು ಆ ಒಂದು ಅಭೂತಪೂರ್ವವಾಗಿರತಕ್ಕಂಥ ಬೆಂಬಲ ಮತ್ತು ಅವ್ರ ಸಹಕಾರ, ಅವರ ಆತ್ಮೀಯತೆ ನೋಡಿ ಈ ಬಾರಿ ಇವರ ನಿಸ್ಸಂಶಯವಾಗಿ ರಘುನಾಥ್ರವ್ರು ಗೆಲ್ತಾರೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.